ನಮಸ್ಕಾರ ಸ್ನೇಹಿತರೆ, ಮೇ ಇಪ್ಪತ್ತೇಳರ ಕರ್ನಾಟಕದ COVID nineteen ವರದಿಗೆ ನಿಮಗೆಲ್ಲರಿಗೂ ಸ್ವಾಗತ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮೂವತ್ತಾರು ಹೊಸ COVID nineteen positive ಪ್ರಕರಣಗಳು ವರದಿಯಾಗಿವೆ. ಇದು ನಿನ್ನೆ ವರದಿ ಮಾಡಿದ ಮೂವತ್ತೇಳು ಪ್ರಕರಣಗಳಿಗಿಂತ ಒಂದು ಕಡಿಮೆಯಾಗಿದೆ. ಇಂದು ಹದಿನಾರು ಮಂದಿ ಆರೋಗ್ಯವಂತರಾಗಿ ಆಸ್ಪತ್ರೆ ಅಥವಾ ಹೋಮ್ ಐಸೋಲೇಷನ್ನಿಂದ ಬಿಡುಗಡೆ ಹೊಂದಿದ್ದಾರೆ. ಇದು ನಿನ್ನೆ ನಾಲ್ಕು ಜನರಿಗಿಂತ ಇಂದು ನಾಲ್ಕು ಪಟ್ಟು ಜಾಸ್ತಿಯಾಗಿರೋದು ಅತ್ಯಂತ ಹರ್ಷದಾಯಕ ವಿಚಾರ. ಇನ್ನು ನಿನ್ನೆಯಂತೆ ಇಂದು ಕೂಡ ಯಾವುದೇ ಸಾವು ವರದಿಯಾಗಿಲ್ಲ. ಇನ್ನು ಸಕ್ರಿಯ ಪ್ರಕರಣಗಳ ಸ್ಥಿತಿಯನ್ನು ನೋಡೋದಾದರೆ ರಾಜ್ಯದಲ್ಲಿ ಒಟ್ಟು ನೂರು ಸಕ್ರಿಯ ಪ್ರಕರಣಗಳು ಇವೆ. ಅವುಗಳಲ್ಲಿ ತೊಂಬತ್ತಾರು ಮಂದಿ ಮನೆಯಲ್ಲೇ ಐಸೋಲೇಷನ್ನಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಖಾಸಗಿ ಆಸ್ಪತ್ರೆಗಳಲ್ಲಿ ನಾಲ್ಕು ಜನ ಚಿಕಿತ್ಸೆ ಪಡಿತಾ ಇದ್ದಾರೆ ಮತ್ತು ಯಾರಿಗೂ ಕೂಡ ಆಕ್ಸಿಜನ್, I C U ಅಥವಾ ವೆಂಟಿಲೇಟರ್ನ ಅವಶ್ಯಕತೆ ಅಂತೂ ಇರೋದಿಲ್ಲ. ಇನ್ನು ಪರೀಕ್ಷೆಗಳ ವಿವರ ನೋಡೋದಾದರೆ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮುನ್ನೂರ ಎಂಬತ್ತೊಂದು ಕೊರೋನಾ ಪರೀಕ್ಷೆಗಳನ್ನು ಮಾಡಲಾಗಿದೆ. ಇದರಲ್ಲಿ ಮೂರುನೂರ ಅರವತ್ತೊಂದು R T P C R ಪರೀಕ್ಷೆ, ಇಪ್ಪತ್ತು ರ್ಯಾಪಿಡ್ ಆ್ಯಂಟಿಜನ್ ಪರೀಕ್ಷೆಗಳನ್ನು ನಡೆಸಲಾಗಿದೆ. ಇನ್ನು ಪಾಸಿಟಿವಿಟಿ ದರ ನೋಡೋದಾದರೆ ನಿನ್ನೆ ಹತ್ತೊಂಬತ್ತು ಪಾಯಿಂಟ್ ಮೂವತ್ತೇಳರಷ್ಟಿತ್ತು, ಇಂದು ಅದಕ್ಕೆ ಆಲ್ಮೋಸ್ಟ್ ಅರ್ಧದಷ್ಟು ಅಂದರೆ ಒಂಬತ್ತು ಪಾಯಿಂಟ್ ನಾಲ್ಕು ನಾಲ್ಕು ಪರ್ಸೆಂಟ್ಗೆ ಕುಸಿತವಾಗಿದೆ. ಇನ್ನು ಸಾವಿನ ಪ್ರಮಾಣ ಈಗಲೂ ಕೂಡ ಝೀರೋ ಪರ್ಸೆಂಟೇ ಇದೆ. ಇನ್ನು ವರದಿಯ ಸಾರಾಂಶ ಹೇಳಬೇಕು ಅಂದರೆ ಇಂದಿನ ವರದಿಯ ಪ್ರಕಾರ ಸೋಂಕಿತ ಸಂಖ್ಯೆ ಸ್ವಲ್ಪ ಹೆಚ್ಚಾದರೂ ಕೂಡ ಪಾಸಿಟಿವಿಟಿ ದರ ಬಹಳ ಕಡಿಮೆಯಾಗಿದೆ ಮತ್ತು ಗುಣಮುಖವಾದವರ ಸಂಖ್ಯೆ ಕೂಡ ಗಣನೀಯವಾಗಿ ಹೆಚ್ಚಾಗಿದೆ. ಆದರೂ ಕೂಡ ಮಾಸ್ಕನ್ನು ಧರಿಸಬೇಕು, ಸಾಮಾಜಿಕ ಅಂತರವನ್ನು ಕಾಪಾಡ್ಕೋಬೇಕು, ಸಾಧ್ಯವಾದರೆ ಬೂಸ್ಟರ್ ಡೋಸ್ನ ತಗೋಬೇಕು. ಸರ್ವೇ ಜನ ಸುಖಿನೋ ಭವಂತು.